टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆರ್ ಸಿ ಬಿ ಈ ಬಾರಿ ಫೈನಲ್ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ವಿಶ್ವಾದ್ಯಂತ ಆರ್ ಸಿ ಬಿ ಫ್ಯಾನ್ಸ್ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಕುತೂಹಲ ಹೊಂದಿದ್ದಾರೆ, ಜೊತೆ ಆಶಾಭಾವನೆಯನ್ನು ಕೂಡ ಹೊಂದಿರುವಂತದ್ದು. ಏನು ಆರ್ ಸಿ ಬಿ ಟೀಮ್ ನಲ್ಲಿ ಇಬ್ಬರು ಕನ್ನಡಿಗರಿದ್ದಾರೆ, ಮಯಾಂಕ್ ಅಗರ್ವಾಲ್ ಜೊತೆಗೆ ಮನೋಜ್ ಬಾಂಡ್ಗೆ ಇದ್ದಾರೆ. ಅದರಲ್ಲೂ ಮನೋಜ್ ಬಾಂಡ್ಗೆ ರಾಯಚೂರು ಮೂಲದವರು, ಸಿನ್ನೂರಿನ ಒಂದು ಮೂಲದವರು. ಅವ್ರ ಫ್ಯಾಮಿಲಿಯಲ್ಲಿ ಅವ್ರ ಫ್ಯಾಮಿಲಿ ಜೊತೆಗೆ ಇದೀನಿ. ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಮನೋಜ್ ಬಾಂಡ್ಗೆ ಅವರ ಫ್ಯಾಮಿಲಿ ಅವರು, ಇವರೆಲ್ಲರೂ ಕೂಡ ಕುಟುಂಬಸ್ಥರು. ಎಲ್ಲೋ ಒಂದ್ ಕಡೆ ಸಾಕಷ್ಟು ರೀತಿಯಲ್ಲಿ ಕುತೂಹಲನ ಅವ್ರು ಹೊಂದಿದ್ದಾರೆ. ಆರ್ ಸಿ ಬಿ ಈ ಬಾರಿ ಫೈನಲ್ ಗೆದ್ದೇ ಗೆಲ್ಲುತ್ತೆ. ಏನು ಹದಿನೆಂಟು ವರ್ಷಗಳ ಕಾಲ ಏನು ಆರ್ ಸಿ ಬಿ ಫ್ಯಾನ್ಸ್ ಈ ಕಪ್ ಈ ಸಾರಿ ಕಪ್ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಇದ್ರು, ಅದು ಈ ಬಾರಿ ನನ್ಸ್ ಮಾಡೇ ಮಾಡ್ತಾರೆ ಅನ್ನುವಂತ ಖುಷಿಯಲ್ಲಿದ್ದಾರೆ. ಅವ್ರಿಗೆ ಡಬಲ್ ಧಮಾಕ ಇದ್ದಂಗೆ. ಯಾಕೆ ಹೇಳಿದ್ರೆ ಒಂದ್ ಕಡೆ ಆರ್ ಸಿ ಬಿ ಫ್ಯಾನ್ಸ್ ಇವರು, ಜೊತೆಗೆ ಮತ್ತೊಂದು ಕಡೆ ಅವರ ಮನೆ ಮಗ ಆರ್ ಸಿ ಬಿ ಅಲ್ಲಿ ಆಟ ಆಡ್ತಾ ಇದ್ದಾನೆ ಅನ್ನುವಂಥದ್ದು. ಈಗಾಗಲೇ ಒಂದು ಬಾರಿ ಮನೋಜ್ ಬಾಂಡ್ಗೆಗೆ ಚಾನ್ಸ್ ಕೂಡ ಆರ್ ಸಿ ಬಿ ಟೀಮ್ ನಲ್ಲಿ ಕೊಡಲಾಗಿತ್ತು. ಸಾಕಷ್ಟು ರೀತಿಯಲ್ಲಿ ಅವ್ರ ಕುಟುಂಬಸ್ಥರು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ರೀತಿಯಲ್ಲಿ ಪ್ರತಿ ಮ್ಯಾಚ್ ಕೂಡ ಆ ಮೊದಲನೇ ಮ್ಯಾಚ್ ನಂತೆನೆ ಆರ್ ಸಿ ಬಿ ಮ್ಯಾಚ್ ನ ಖುದ್ದು ನೋಡುವಂತ ನೋಡಿ ಖುಷಿ ಪಡ್ತಾ ಇದ್ದಾರೆ. ಅವ್ರ ತಂದೆ ಇದ್ದಾರೆ, ಅವ್ರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರಿ ಹೇಳಿ, ಈ ಬಾರಿ ಏನು ಹದಿನೆಂಟು ವರ್ಷಗಳ ಕಾಲ ಏನು ವನವಾಸ ಇತ್ತು, ಈ ಬಾರಿ ಅದನ್ನ ತೀರಿಸ್ತಾರೆ, ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥದ್ದಿದೆ. ಏನ್ ಹೇಳ್ತೀರಿ ಸರ್?
ಸರ್, ಹದಿನೆಂಟು ವರ್ಷದಿಂದ Virat Kohli ಅವರು ಆ ಟೀಮನ್ನು ನಡೆಸ್ತಾ ಇದ್ದಾರೆ ಮತ್ತು ಅವರು ಬಹಳ ಶ್ರಮಪಟ್ಟಿದ್ದಾರೆ. ಅವರು Virat Kohli ಅವರ ಆಸೆ ಈ ಆರ್ ಸಿ ಬಿ ಕಪ್ ಗೆಲ್ಲಬೇಕಂತ ಹೇಗಿದೆಯೋ ಹಾಗೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗಳ ಒಂದು ತುಡಿ ತುಡಿತ ಕೂಡ ಅದೇ ಆಗಿದೆ. ಈ ಆರ್ ಸಿ ಬಿ ಟೀಮಲ್ಲಿ ನಮ್ಮ ಮಗ, ಮನೆ ಮಗ ಮನೋಜ್ ಭಾಂಡ್ಗೆ ಇದಾನೆ ಅನ್ನೋದೇ ನಮ್ಗೆ ದೊಡ್ಡ ಹೆಮ್ಮೆ ವಿಷಯ. ಈ ಸತಿ ಕಪ್ ನಮ್ದಾಗಬೇಕಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸರ್.
ಅಮ್ಮ ಹೇಳ್ರಿ, ಈಗ ನಿಮ್ಮ ಮಗ ಆರ್ ಸಿ ಬಿ ಟೀಮ್ ನ ಪ್ರತಿನಿಧಿಸ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಸಾಮಾನ್ಯವಾಗಿ ಆರ್ ಸಿ ಬಿ ಫ್ಯಾನ್ಸ್ ಎಲ್ರಿಗೂ ಕೂಡ ನಾವು ಆರ್ ಸಿ ಬಿ ಫ್ಯಾನ್ಸ್ ಅನ್ನುವಂಥದ್ದು ಅಷ್ಟೇ ಇರ್ತದೆ. ಆದ್ರೆ ನಿಮಗೆ ಫ್ಯಾನ್ಸ್ ಜೊತೆಗೆ ಅವರ ಅಭಿಮಾನಿ ಆಗಿರೋ ಜೊತೆಗೆ ನಿಮ್ಮ ಮಗ ಕೂಡ ಆ ಟೀಮ್ ಅಲ್ಲಿ ಇದ್ದಾರೆ, ಪ್ರತಿನಿಧಿಸ್ತಾರೆ ಅನ್ನೋದು ಎಷ್ಟು ಖುಷಿ ಆಗುತ್ತೆ ಅಂತ?
ಭಾಳ ಖುಷಿ ಆಗತ್ತೆ ರೀ, ತುಂಬ ಖುಷಿ ಇದೆ. ಈಗ ಫೈನಲಿಗೆ ಹೋಗಿದ್ದೆ, ತುಂಬ ಖುಷಿ ಆಗಿದೆ ಅಷ್ಟೆ.
ಯಾವ ರೀತಿ ಏನಾದರೂ ಖುಷಿಯನ್ನು ಹಂಚ್ಕೊಂಡಿದ್ರ ಅಂತ ಈ ಈ ಸಂದರ್ಭದಲ್ಲಿ? ಅಂದ್ರೆ ಫೈನಲ್ ಹೋಗಿರುವಂತ ಖುಷಿ, ಅಲ್ಲಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಕುತೂಹಲಕಾರಿ ವಿಚಾರಗಳಿರ್ತವೆ, ಆ ರೀತಿ ಶೇರ್ ಮಾಡ್ತಾರ ನಿಮ್ ಜೊತೆ ಅಂತ?
ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಅಂದ್ರೆ ಅಲ್ಲಿರೋ ಸಂತೋಷದ ಕ್ಷಣಗಳು ನಿಮ್ ಜೊತೆ ಹಂಚ್ಕೊಂತಾರ ಸರ್ ಮನೋಜ್?
ಹಂಚ್ಕೊಂತಾರೆ.
ಹಂಚ್ಕೊಂತಾರೆ.
ಹಂಚ್ಕೊಂತಾರೆ. <laughs> <laughs> ಸರ್, ಈಗ ಅದೇ ಹೇಳ್ತಾನೆ, ಪಪ್ಪ ಈ ಸತಿ ನಾವು ಬಹಳ ಶ್ರಮಪಟ್ಟು ಫೈನಲ್ಗೆ ಹೋಗಿವಿ, ಫೈನಲ್ ನಾವು ಗೆಲ್ಲಬಹುದಪ್ಪ ಅಂತ ಒಂದು ಆಸೆ ಇಟ್ಕೊಂಡಿದ್ದೆ ಸರ್ ನನ್ನ ಮಗ ಕೂಡ.
<laughs>
ಹ್ಮ್ ಹ್ಮ್ ಹ್ಮ್.
ಒಂದು ಚೇರ್ ಅಪ್ ಮಾಡ್ತಾರೆ ಸರ್.
ಈಗ ಯಾವುದೇ ಒಂದು ಮ್ಯಾಚ್ ಗೆದ್ದಂತ ಸಂದರ್ಭದಲ್ಲಿ Virat Kohli ಅವರ ಅಗ್ರೆಸಿವ್ನೆಸ್ ಅನ್ನ ತುಂಬಾ ಅವ್ರ ಫ್ಯಾನ್ಸ್ ಇಷ್ಟಪಡ್ತಾರೆ ಇಷ್ಟಪಡ್ತಾರೆ. ಆ ರೀತಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಆಗಿರ್ಬೋದು, ಅವ್ರ ಜೊತೆ ಕೂತಿರುವಂತ ಸಂದರ್ಭದಲ್ಲಿ ಯಾವ ರೀತಿ ಆ ಒಂದು ಕುತೂಹಲಕಾರಿ ವಿಚಾರಗಳನ್ನ ಹೇಳ್ತಾರೆ ಅನ್ನುವಂಥದ್ದು?
ಸರ್, ಈಗ ಅವರು ದೊಡ್ಡ ಪ್ಲೇಯರ್ Virat Kohli ಅವರು, ಅವರು ಸಣ್ಣ ಪ್ಲೇಯರ್ಸಿಗೆ ಯಾವ ರೀತಿ ಆಡಬೇಕು, ಅವ್ರು ಯಾವ ರೀತಿ ಬೆಳಿಬೇಕು, ಅವ್ರು ಯಾವ ರೀತಿ ಎಲ್ಲವನ್ನು ಮಾಡ್ಬೇಕು ಅನ್ನೋದು ಅವರು ಹೇಳ್ಕೊಡ್ತಾರೆ ಸರ್ ಎಲ್ಲ.
ಹ್ಮ್ ಹ್ಮ್.
ಅಂದರೆ ಸಣ್ಣ ಪ್ಲೇಯರ್ಸಿಗೆ ಅವರು ಸಪೋರ್ಟ್ ಭಾಳ ಮಾಡ್ತಾರೆ ಸರ್.
ಇದ್ರ ಜೊತೆಗೆ ಅವರ ಕುಟುಂಬಸ್ಥರು ಸಾಕಷ್ಟು ಜನ ಅವ್ರ ಮನೆಗೆ ಬಂದಿದ್ದಾರೆ. ಎಲ್ಲೊಂದ್ ಕಡೆ ಆ ಖುಷಿ ಕ್ಷಣಗಳನ್ನ ಹಂಚ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದೆಡೆ ಸೇರಿರುವಂತದ್ದು. ಅವರ ಸಂಬಂಧಿಕರು ಕೂಡ ಇಲ್ಲಿದ್ದಾರೆ, ಮಾತಾಡ್ ಚಿಕ್ಕಪ್ಪ ಇದ್ದಾರೆ, ಅವ್ರು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರ್ ಹೇಳಿ, ಯಾವ ರೀತಿ ಖುಷಿ ಅನ್ಸುತ್ತೆ ಸರ್ ಇದು?
ತುಂಬ ಖುಷಿ ಆಗುತ್ತೆ. ಸತತ ಮೂರನೇ ವರ್ಷ ಈ ವರ್ಷ ಆರ್ ಸಿ ಬಿಯಲ್ಲೇ ಇರೋದು ಮನೋಜು. ಈ ವರ್ಷ ಚಾನ್ಸು ಸಿಕ್ತು ಒಂದು ಮ್ಯಾಚಲ್ಲಿ ಪಾದಾರ್ಪಣೆ, ತುಂಬ ಖುಷಿ ಆಯಿತು. ಎರಡು ಸಾವಿರದ ಇಪ್ಪತ್ತೈದು ಹದಿನೆಂಟನೇ ವರ್ಷ ಈಗ I P L ನಡೀತಾ ಇದೆ, ಫೈನಲಿಗೆ ಬಂದಿದ್ದೀವಿ ನಾಲ್ಕನೇ ಸಾರಿ. ಈ ವರ್ಷ ಕಪ್ ಆರ್ ಸಿ ಬಿ ಟೀಮಿಗೆ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ನಾವು ಇಟ್ಕೊಂಡಿದ್ದೀವಿ. ಎಲ್ಲ ಆಟಗಾರರು ತಮ್ಮ ತಮ್ಮ ಪರಿಶ್ರಮ, ಶ್ರದ್ಧೆಯಿಂದ ಪರಿಶ್ರಮದಿಂದ ಅವ್ರದ್ದು ಆಟ ಏನಿದೆ ಅದು ಆಡಿದ್ದಾರೆ, ಇಲ್ಲಿವರೆಗೆ ಬಂದಿದ್ದಾರೆ. ಪಂಜಾಬ್ ಜೊತೆ ಆಟ ಇದೆ, ಒಳ್ಳೆ ಆಟ ಆಡಿ ಚೆನ್ನಾಗಿ ಫೈನಲ್ವರೆಗೂ ಬಂದಿದ್ದಾರೆ. ಕಪ್ ಗೆಲ್ಲಿ ಅನ್ನೋ ಒಂದು ಆಸೆ ಅಷ್ಟೇ.
ಮೇಡಮ್ ಹೇಳಿ, ನಾಳೆ ಏನ ಏನ್ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅನ್ನುವಂಥದ್ದು ಸಾಕಷ್ಟು ನಿರೀಕ್ಷೆ ಇದೆ, ಏನ್ ಹೇಳ್ತೀರಿ ಅಂತ?
ಆರ್ ಸಿ ಬಿ ಗೆಲ್ಲುತ್ತೆ ಅಂತ ನಮಗೂ ನಿರೀಕ್ಷೆ ಇದೆ, ಗೆಲ್ಲಬೇಕಂತ ಹಾರೈಸ್ತೀವಿ. All the best Manoj, all the best R C B.
ಮತ್ತೊಬ್ರು ಇದ್ದಾರೆ, ಮಾತಾಡ್ತೀನಿ. ಸರ್ ಏನ್ ಹೇಳ್ತೀರಿ ಸರ್ ಈ ಒಂದು ಈ ಕ್ಷಣಗಳ ಬಗ್ಗೆ?
ಸರ್ ತುಂಬ ಖುಷಿ ಆಗುತ್ತೆ, ಎಕ್ಸ್ಪೆಕ್ಟ್ ಮಾಡಿ ಹೇಳಲಿಕ್ಕಾಗಲ್ಲ. ಬಟ್ ಏನಪ್ಪ ಅಂದ್ರೆ ಗೆಲ್ಲಬೇಕು, ಅದು ಒಂದು ಅಲ್ಲ ಏನಂತಾರೆ ಸರ್, ಅದು ಚೇರಪ್ ಆಗ್ಬೇಕು, ಅದೊಂದು ಹಬ್ಬ ನೋಡ್ಬೇಕಂತ ಸರ್. ಈಗ ಅಷ್ಟೇ, ತುಂಬ ಖುಷಿ ಆಗುತ್ತೆ ಸರ್.
ಹಾ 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 ಸಾಕಷ್ಟು ಅವರು ಏನೋ ಸಹೋದರಿಯರು ಇದ್ದಾರೆ, ಮಾತಾಡ್ತೀನಿ. ಏನ್ ಹೇಳ್ತೀಯಮ್ಮ?
ಮನೋಜ್ ಭಾಂಡಗೆ ನನ್ನ ಅಣ್ಣ.
ಹಾ,
ಅವರು ಆರ್ ಸಿ ಬಿ ಟೀಮಿಗೆ ಹೋಗಿದ್ದಕ್ಕೆ ತುಂಬ ಸಂತೋಷ ಆಯಿತು. ಮ್ಯಾಚ್ ಇದೆ, ಅವ್ನು ಗೆಲ್ಲಿ ಅಂತ ಹಾರೈಸ್ತೀನಿ. All the best R C B, all the best Manoj Bhandage.
ಇದು ಅವ್ರ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು. ಭಾರಿ ನಿರೀಕ್ಷೆಯನ್ನ ಅವ್ರ ಕುಟುಂಬಸ್ಥರು ಕೂಡ ಹೊಂದಿರುವಂತದ್ದು. ಯಾವ ರೀತಿ ಆರ್ ಸಿ ಬಿ ಅಭಿಮಾನಿಗಳು ಈ ಒಂದು ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅದು ಅದಕ್ಕಿಂತ ದುಪ್ಪಟ್ಟಾಗಿ ಅವರ ಕುಟುಂಬಸ್ಥರು ಈ ಒಂದು ಖುಷಿ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಲು ಕಾತರದಿಂದ ಕಾಯ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರಿ, ಟಿವಿ ನೈನ್ ರಾಯಚೂರು.